ಮೋಟಿವೇಶನ್ ಕೊಡೋ ಟೈಮಲ್ಲಿ ಕೊಟ್ಟು ನನಗೆ ಓದಿಸಿದ್ರು. ಅದಕ್ಕೆ ಇದು ನನ್ನ ಪರಿಶ್ರಮ ಅಲ್ಲ, ಇದು ಅವ್ರದ್ದು.
ಸುಮಾರು 600 ಮಕ್ಕಳ ಪೈಕಿ 99% ರಿಸಲ್ಟನ್ನು, ಫಲಿತಾಂಶವನ್ನು ತಂದುಕೊಟ್ಟಿದೆ.
ಬೋರ್ಡ್ ಎಕ್ಸಾಮಲ್ಲಿ 576 marks with 96% ತೆಗೆದಿದ್ದೀನಿ.
ಇದೆ. ನಿನ್ನೆ ನಮ್ಮ ಪೇರೆಂಟ್ಸ್ ಮುಖದಲ್ಲಿ ಆದ ಖುಷಿ ನೋಡಿಬಿಟ್ಟು ನನಗೂ ತುಂಬ ಖುಷಿ ಆಯಿತು.
ಟೀಚರ್ಸ್ ಸಪೋರ್ಟಿಂದ ಮತ್ತು ನಮ್ಮ ಪೇರೆಂಟ್ಸಿನ ಒಂದು ಹಾರ್ಡ್ ವರ್ಕಿಂದ ಬಂದಿರೋದು.
SVVN PU and degree ಕಾಲೇಜಲ್ಲಿ ನನ್ನ ವಿದ್ಯಾಭ್ಯಾಸವನ್ನು ಮುಗಿಸಿದ್ದೇನೆ.
ತುಂಬ ಟೀಚರ್ಸ್ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಪೇರೆಂಟ್ಸಿನ ಸಹಕಾರ ಇದೆ. ಸ್ಟೂಡೆಂಟ್ಸು ಕೂಡ ಅದೇ ರೀತಿ ರೆಗ್ಯುಲರಾಗಿ ಬರ್ತಾಯಿದ್ರು.
ನಾನು ಮುಂದೆ BSc in A&A ಮಾಡಿಬಿಟ್ಟು ಬಿಸ್ನೆಸ್ ಅನಲಿಸ್ಟ್ ಆಗೋಣ ಅಂತಿದ್ದೀನಿ.
ತುಂಬ ಖುಷಿ ಆಗ್ತಿದೆ, ಚೆನ್ನಾಗಿ ಓದಿಸಿದ್ದಾರೆ.
ದ್ವಿತೀಯ PUC ಅಂತಂದ್ರೆ ವಿದ್ಯಾರ್ಥಿ ಜೀವನದಲ್ಲಿ ಇದು ಅತ್ಯಂತ ಪ್ರಮುಖವಾದಂತಹ ಘಟ್ಟ ಮತ್ತು ಪೋಷಕರಿಗೂ ಕೂಡ ತಮ್ಮ ಮಕ್ಕಳು ಭವಿಷ್ಯದಲ್ಲಿ ಏನಾಗ್ಬೇಕು ಎಂಬುದನ್ನ ನಿರ್ಧರಿಸುವಂತದ್ದು. ಅವನು ವೈದ್ಯನಾಗ್ಬೇಕು ಅಥವಾ ಇಂಜಿನಿಯರ್ ಆಗ್ಬೇಕು, ಇಲ್ಲವೇ CA ಆಗ್ಬೇಕು, ಇಲ್ಲವೇ ಪ್ರೊಫೆಸರ್ ಆಗ್ಬೇಕು ಅಥವಾ ಸರ್ಕಾರಿ ಹುದ್ದೆಯನ್ನ ಗಳಿಸ್ಕೊಳ್ಬೇಕು ಎಂಬುವಂತ ಒಂದಷ್ಟು ಅಂದಾಜು ಪೋಷಕರಿಗೂ ಕೂಡ ಬರುತ್ತೆ ಮತ್ತು ಆ ವಿದ್ಯಾರ್ಥಿ ವಿದ್ಯಾರ್ಥಿನಿಗೂ ಕೂಡ ಬರುತ್ತೆ. ಅಂತಹ ಒಂದು ಘಟ್ಟವೇ PUC. PUCಯ ಫಲಿತಾಂಶ ರಾಜ್ಯಾದ್ಯಂತ ಪ್ರಕಟವಾಗಿದೆ. ಈ ಬಾರಿಯ PUC ಫಲಿತಾಂಶದಲ್ಲಿ ಕಳೆದ ವರ್ಷಕ್ಕಿಂತ ಈ ವರ್ಷ 12% ಕಡಿಮೆ ಆಗಿದೆ. ಇದಕ್ಕೆ ಒಂದಷ್ಟು ಕಾರಣಗಳು ಇರಬಹುದು. ಇದರ ನಡುವೆಯೂ ಕೂಡ ಉತ್ತಮವಾದಂತಹ ಸಾಧನೆಗಳನ್ನ ಹಲವು ವಿದ್ಯಾರ್ಥಿಗಳು ಮಾಡಿದ್ದಾರೆ. ಉಳಿದಂತ ವಿದ್ಯಾರ್ಥಿಗಳು ಯಾಕಂಗಾಯ್ತು ಅನ್ನುವಂಥದ್ದನ್ನ ಅವರೇ ಆತ್ಮ ವಿಮರ್ಶೆ ಮಾಡಿಕೊಳ್ಳಬಹುದಾಗಿದೆ. ಇನ್ನು ಬೆಂಗಳೂರು ನಗರ ಜಿಲ್ಲೆಯಲ್ಲಿಯೇ ಟಾಪ್ ಕಾಲೇಜುಗಳ ಪೈಕಿ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಹೊಸೂರು ರಸ್ತೆಯಲ್ಲಿರ್ತಕ್ಕಂಥ ಗುಡ್ಡಟ್ಟಿ ಗೇಟ್ ಬಳಿಯಲ್ಲಿನ ಸ್ವಾಮಿ ವಿವೇಕಾನಂದ ವಿದ್ಯಾನಿಕೇತನ ಈ ಒಂದು ಪದವಿ ಪೂರ್ವ ಕಾಲೇಜಿನಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನ 99.56% ಅನ್ನ ಪಡೆದುಕೊಂಡು ಇಡೀ ತಾಲೂಕಿಗೆ ಪ್ರಥಮ ಸ್ಥಾನವನ್ನ ತನ್ನದಾಗಿಸಿಕೊಂಡಿದೆ. ಈ ಒಂದು PUC ಫಲಿತಾಂಶದಲ್ಲಿ ಸೈನ್ಸ್ ಮತ್ತು ವಾಣಿಜ್ಯ ವಿಭಾಗದಲ್ಲಿ, ಅಂದ್ರೆ ಸೈನ್ಸ್ ಅಂಡ್ ಕಾಮರ್ಸ್ ವಿಭಾಗದಲ್ಲಿ 563 ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ತೆಗೆದುಕೊಂಡಿದ್ದರು. ಈ ಒಂದು ಪರೀಕ್ಷೆಯಲ್ಲಿ ಅತ್ಯುನ್ನತ ಶ್ರೇಣಿಯನ್ನ ಅಂದ್ರೆ ಡಿಸ್ಟಿಂಕ್ಷನ್ ಅನ್ನ 222 ವಿದ್ಯಾರ್ಥಿಗಳು ಗಳಿಸಿಕೊಂಡ್ರೆ 300 ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದಾರೆ. ಈ ಒಂದು ಫಲಿತಾಂಶ ಇಡೀ ತಾಲೂಕಿಗೆ ಒಂದು ಹೆಮ್ಮೆಯ ವಿಷಯವಾಗಿದೆ. ಇನ್ನು ವಿಜ್ಞಾನ ವಿಭಾಗದಲ್ಲಿ ಯಶಸ್ವಿನಿ ಎಂಬಂತ ವಿದ್ಯಾರ್ಥಿನಿ 600 ಅಂಕಗಳಿಗೆ 584 ಅಂಕಗಳನ್ನು ಗಳಿಸಿಕೊಂಡು ಪ್ರಥಮ ಸ್ಥಾನವನ್ನ ಗಳಿಸಿಕೊಂಡಿದ್ದಾರೆ. ಅದೇ ರೀತಿ ಕಾಮರ್ಸ್ ವಿಭಾಗದಲ್ಲಿ ಮಂಜುನಾಥ್ TJ ಎಂಬಂತ ವಿದ್ಯಾರ್ಥಿ 600 ಅಂಕಗಳಿಗೆ 588 ಅಂಕಗಳನ್ನ ಗಳಿಸಿ ತಾಲೂಕಿಗೆ ಪ್ರಥಮ ಸ್ಥಾನ, ಹಾಗೆಯೇ ರಾಜ್ಯದಲ್ಲಿ 12ನೇ ಸ್ಥಾನವನ್ನ ತನ್ನದಾಗಿಸಿಕೊಂಡಿದ್ದಾರೆ.
ಹೆಸರು ಮಂಜುನಾಥ್, ನಾನು ಓದ್ತಾ ಇರೋದು SVVN college Nellore ಹತ್ರ. ಸೊ ಇದು ನಂದು ಈ ಸತಿ ಸೆಕೆಂಡ್ PUC results 588. ಇದು ನನ್ನ ಪರಿಶ್ರಮ ಅಲ್ಲ, ಎಲ್ಲ ಟೀಚರ್ಸು ಅವರು ನನಗೇನು ಗೊತ್ತಿಲ್ಲದೆ ಇರೋದು ಇತ್ತು ಅದೆಲ್ಲ ಅವರೇ ಹೇಳ್ಕೊಟ್ಟು ನನಗೆ ಹಾರ್ಡ್ ವರ್ಕ್ ಮಾಡಿಸಿ ಮೋಟಿವೇಶನ್ ಕೊಡೋ ಟೈಮಲ್ಲಿ ಕೊಟ್ಟು ನನಗೆ ಓದಿಸಿದ್ರು. ಅದಕ್ಕೆ ಇದು ನನ್ನ ಪರಿಶ್ರಮ ಅಲ್ಲ, ಇದು ಅವ್ರದ್ದು. ಸೊ ನಾನು ಮುಂದೆ ಇದು ಡಿಗ್ರಿಗೆ BCA in AI ಮಾಡಬೇಕಂತ ಇದ್ದೀನಿ. ಸೊ AIಯಲ್ಲಿ ಏನಾದರೂ ಡೆವಲಪ್ಮೆಂಟ್ ಇದ್ದರೆ ಅಥವಾ ಏನು ಪ್ರಾಬ್ಲಮ್ಸ್ ಇದೆಯೋ ಅದನ್ನ ಸಾಲ್ವ್ ಮಾಡೋಕ್ಕೆ ನಾನು ಹೆಲ್ಪ್ ಮಾಡಬೇಕಂತ ಇದ್ದೀನಿ.
ನನಗೆ 584 ಮಾರ್ಕ್ಸ್ ಬಂದಿದೆ. ಇದು ಟೀಚರ್ಸ್ ಸಪೋರ್ಟಿಂದ ಮತ್ತು ನಮ್ಮ ಪೇರೆಂಟ್ಸಿನ ಒಂದು ಹಾರ್ಡ್ ವರ್ಕಿಂದ ಬಂದಿರೋದು. ಮತ್ತು ಫ್ಯೂಚರಲ್ಲಿ ನಾನು AI ತಗೋಬೇಕಂತಿದ್ದೀನಿ ಮತ್ತು ಅದರಲ್ಲಿ ಚೆನ್ನಾಗಿ ಡೆವಲಪ್ ಮಾಡಿ ಈವನ್ ನಾನು ಕೂಡ ಏನಾದರೂ ಒಂದು ಕ್ರಿಯೇಟ್ ಮಾಡಬೇಕು ಅಂತಿದ್ದೀನಿ. ನೆಕ್ಸ್ಟ್ ಸೆಕೆಂಡ್ PU ಬರೋದಕ್ಕೆ ಜಾಸ್ತಿ ಓದೋಕ್ಕೆ ಹೋಗಬಾರ್ದು, ಜಸ್ಟ್ ಟೀಚರ್ಸ್ ಲೆಸನ್ ಕೇಳಿಸ್ಕೊಂಡ್ರೆ ಸಾಕು ಅಂತ ಹೇಳ್ತೀನಿ.
ಈ ಒಂದು ಫಲಿತಾಂಶ ಬರಲು ಸ್ವಾಮಿ ವಿವೇಕಾನಂದ ವಿದ್ಯಾನಿಕೇತನ ಕಾಲೇಜಿನ ಎಲ್ಲ ಪ್ರಾಧ್ಯಾಪಕರು, ಪ್ರಾಂಶುಪಾಲರು ಮತ್ತು ಆಡಳಿತ ಮಂಡಳಿಯೇ ಕಾರಣವಾಗಿದೆ. ಈ ಫಲಿತಾಂಶದ ಬಗ್ಗೆ ಎಲ್ಲರೂ ಕೂಡ ಸಂತಸವನ್ನು ವ್ಯಕ್ತಪಡಿಸಿದರು. ಈ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ತಮ್ಮ ಸಂತಸವನ್ನು ಹಂಚಿಕೊಂಡ್ರು, ಸಿಹಿಯನ್ನ ಹಂಚಿಕೊಂಡ್ರು. ಹಾಗೆಯೇ ಶಾಲೆಯ ಸಂಸ್ಥಾಪಕರಾಗಿರ್ತಕ್ಕಂತಹ ಸಂಸ್ಥಾಪಕ ಕಾರ್ಯದರ್ಶಿ ನಾಗರಾಜ್ರವರು ಕೂಡ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದರು.
ಸಂಸ್ಥೆ ಸ್ವಾಮಿ ವಿವೇಕಾನಂದ ವಿದ್ಯಾನಿಕೇತನ ಟ್ರಸ್ಟ್ 1985ರಲ್ಲಿ ಪ್ರಾರಂಭ ಆಗಿ ಇಲ್ಲಿಯ ತನಕ 40 ವರ್ಷಗಳನ್ನು ಪೂರೈಸಿರುತ್ತೆ. ಈ 40 ವರ್ಷಗಳು ಶಾಲೆ ಬೆಳವಣಿಗೆಗೆ ಸಹಕರಿಸಿದಂಥ ಎಲ್ಲ ಪೋಷಕ ಬಂಧುಗಳಿಗೂ ಮತ್ತು ವಿದ್ಯಾರ್ಥಿ ವೃಂದದವರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಸಮಯದಲ್ಲಿ 40ನೇ ವರ್ಷದ ಸಮಯದಲ್ಲಿ ನಮ್ಮ ಸಂಸ್ಥೆಯಿಂದ ಪ್ರಾರಂಭವಾಗಿರುವ SVVN PU college ಸುಮಾರು 600 ಮಕ್ಕಳ ಪೈಕಿ 99% ರಿಸಲ್ಟನ್ನು, ಫಲಿತಾಂಶವನ್ನು ತಂದುಕೊಟ್ಟಿದೆ. ಈ ಸಂದರ್ಭದಲ್ಲಿ ಆ ಫಲಿತಾಂಶ ತಂದುಕೊಟ್ಟಂಥ ವಿದ್ಯಾರ್ಥಿಗಳಿಗೆ, ಸಹಕರಿಸಿದಂಥ ಪೋಷಕರಿಗೆ ಮತ್ತು ಅಧ್ಯಾಪಕ ವೃಂದದವರಿಗೆ ನಾನು ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿಯಲ್ಲಿ ಇಲ್ಲಿಯ ತನಕ ಯಾವ ರೀತಿ ಸಹಕಾರ ನೀಡಿದ್ದೀರಿ ಪೋಷಕರಾದಂಥ ತಮಗೂ ಸಹ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮುಂದೆಯೂ ಸಹ ನಮ್ಮ ಸಂಸ್ಥೆಯಲ್ಲಿ ಇನ್ನೂ ಉತ್ತಮ ರೀತಿಯಲ್ಲಿ ಫಲಿತಾಂಶ ಬರೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಈಗಾಗಲೇ ಕಳೆದ ವರ್ಷವೂ ಸಹ ನಮ್ಮದು 100ಕ್ಕೆ 100 ಫಲಿತಾಂಶ ಬಂದಿತ್ತು. ಈ ಬಾರಿ 1% ಕಡಿಮೆ ಆಗಿದೆ, 99 ಮಾತ್ರ ಬಂದಿದೆ. ಅದರಲ್ಲೂ ಕಾಮರ್ಸ್ ವಿಭಾಗದಲ್ಲಿ ಈ ಬಾರಿಯೂ ಸಹ 100ಕ್ಕೆ 100 ಫಲಿತಾಂಶ ಬಂದು ಸುಮಾರು 10ನೇ ರ್ಯಾಂಕ್, ರಾಜ್ಯದ ಮಟ್ಟದಲ್ಲಿ 10ನೇ ರ್ಯಾಂಕನ್ನು ಗಳಿಸಿ 98% ಗಳಿಸಿ ಮಂಜುನಾಥ್ ಅನ್ನೋ ವಿದ್ಯಾರ್ಥಿ ನಮ್ಮ ಶಾಲಾ ಕೀರ್ತಿಯನ್ನು ಎತ್ತಿ ಹಿಡಿದಿದ್ದಾರೆ. ವಿಜ್ಞಾನ ವಿಭಾಗದಲ್ಲೂ ಸಹ 98%, 97% ಈ ರೀತಿಯಾಗಿ ಸುಮಾರು ಮಕ್ಕಳು ಬಂದಿದ್ದಾರೆ. ಒಟ್ಟಾರೆ 600 ವಿದ್ಯಾರ್ಥಿಗಳ ಪೈಕಿ 270 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಅಲ್ಲಿ ಪಾಸಾಗಿದ್ದಾರೆ. ಉಳಿದಂಥ ಎಲ್ಲ ವಿದ್ಯಾರ್ಥಿಗಳು ಮೊದಲನೇ ದರ್ಜೆಯಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ದಾರೆ. ಈ ರೀತಿಯ ಒಂದು ಫಲಿತಾಂಶಕ್ಕೆ ಕಾರಣಕರ್ತರಾದ ನಮ್ಮ ಉಪಾಧ್ಯಾಯರಿಗೆ ಮತ್ತು ಪ್ರಿನ್ಸಿಪಲ್ರವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮುಂದಿನ ದಿನಗಳಲ್ಲೂ ಸಹ ನಾನು ಇನ್ನೂ ಉತ್ತಮ ರೀತಿಯ ಫಲಿತಾಂಶ ಬರೋದಕ್ಕೆ ನಮ್ಮ ಸಂಸ್ಥೆಯ ಪರವಾಗಿ ನಾವು ಪ್ರಯತ್ನ ಪಡ್ತೀವಿ. ಎಲ್ಲ ಪೋಷಕ ಬಂಧುಗಳು ಇದನ್ನು ಗಮನಿಸಿ ನೀವು ನಿಮ್ಮ ಮಕ್ಕಳನ್ನು ನಮ್ಮ ಸಂಸ್ಥೆಗೆ ಸೇರಿಸಿದಲ್ಲಿ ನಿಮ್ಮ ಮಕ್ಕಳಿಗೆ.
ಈ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೇಗೆ ಸಂತಸಗೊಂಡಿದ್ದರು, ಅವರ ಪೋಷಕರು ಕೂಡ ಈ ಒಂದು ಕಾಲೇಜಿನ ಬಗ್ಗೆ ಯಾವ ರೀತಿಯಾದಂತಹ ಸಂತಸವನ್ನು ವ್ಯಕ್ತಪಡಿಸಿದರು ಅನ್ನೋದನ್ನ ಆ ಎಲ್ಲ ದೃಶ್ಯಗಳಲ್ಲಿ ನೋಡಿ ಬರೋಣ ಬನ್ನಿ.
ತುಂಬ ಟೀಚರ್ಸ್ ಸಪೋರ್ಟ್ ಮಾಡ್ತಾಯಿದ್ದಾರೆ, ಒಳ್ಳೆ ಟೀಚ್ ಮಾಡ್ತಾರೆ. ಮುಂದೆ ಬರೋರು ಸಹ ಇಲ್ಲಿ ಸೇರಿ ಅವ್ರ ಟೀಚಿಂಗ್ನ ಕೇಳಿದ್ರೆ ಅವರು ಒಳ್ಳೆ ಮಾರ್ಕ್ಸ್ ತೆಗಿಬೋದು ಮುಂದೆ. ಹಾಂ, ತುಂಬ ಖುಷಿ ಅನಿಸುತ್ತೆ ಸರ್.
ಕಾಮರ್ಸ್ ಮಾಡಿದ್ದೇನೆ. SVVN PU and degree ಕಾಲೇಜಲ್ಲಿ ನನ್ನ ವಿದ್ಯಾಭ್ಯಾಸವನ್ನು ಮುಗಿಸಿದ್ದೇನೆ. ನನ್ನ ಈ ಎಲ್ಲ ಪರಿಶ್ರಮ ಟೀಚರ್ಸ್ ಮತ್ತು ಪೇರೆಂಟ್ಸ್ನಿಂದಲೇ ಸಾಧ್ಯ ಆಗಿದ್ದು ಪರ್ಸೆಂಟೇಜ್ ತೆಗಿಯೋಕ್ಕೆ. ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಜುಕೇಷನ್ ಕೊಟ್ಟಿದ್ದಾರೆ. ಒಳ್ಳೆ ಕಾಲೇಜು, ಒಳ್ಳೆ ಇದು ಮಾಡಿಕೊಟ್ಟಿದ್ದಾರೆ ಸರ್. ನಮಗೆಲ್ಲ ಖುಷಿ ಆಯಿತು.
ಬೋರ್ಡ್ ಎಕ್ಸಾಮಲ್ಲಿ 576 marks with 96 percentage ತೆಗೆದಿದ್ದೀನಿ. ನನಗೆ ಇಷ್ಟು ಪರ್ಸೆಂಟೇಜ್ ಬಂತು ಅಂತ ನನ್ನ ಹಾರ್ಡ್ ವರ್ಕೇ ಅಲ್ಲ, ಟೀಚರ್ಸ್ ಹಾರ್ಡ್ ವರ್ಕು ಇದ್ದಾರೆ. ಏನಾದರೂ ಡೌಟ್ ಕೇಳಿದ್ರೆ ಇಮ್ಮಿಡಿಯೇಟಾಗಿ ಆನ್ಸರ್ ಮಾಡ್ತಾರೆ. ತುಂಬ ಸಪೋರ್ಟಿವ್ ಆಗಿರ್ತಾರೆ ಟೀಚರ್ಸು. ಮತ್ತು ಈಗ ಮುಂದೆ ನಾನು ನೀಟ್ ಎಕ್ಸಾಮ್ ಬರೆದ್ಬಿಟ್ಟು ಚೆನ್ನಾಗಿ ಮಾರ್ಕ್ಸ್ ತೆಗೆದು ಡಾಕ್ಟರ್ ಆಗಬೇಕಂತ ಅಂದ್ಕೊಂಡಿದ್ದೀನಿ.
ನಾವು ಸ್ವಾಮಿ ವಿವೇಕಾನಂದ PU ಕಾಲೇಜಲ್ಲಿ ಸೆಕೆಂಡ್ PU ಮುಗಿಸಿದ್ದೀವಿ.
ನಮ್ಮದು ರಿಸಲ್ಟ್ ಬಂದುಬಿಟ್ಟು 583, 97.16%. ನಾನು ಮುಂದೆ BSc in A&A ಮಾಡಿಬಿಟ್ಟು ಬಿಸ್ನೆಸ್ ಅನಲಿಸ್ಟ್ ಆಗೋಣ ಅಂತಿದ್ದೀನಿ.
ನನ್ನ ಹೆಸರು ಮಹಾಲಕ್ಷ್ಮಿ. ನಾನು SVVNಲ್ಲಿ ಓದ್ತಾ ಇದ್ದೀನಿ. ನನ್ನ ರಿಸಲ್ಟ್ ಬಂದುಬಿಟ್ಟು 579 out of 600, 86.5% ಬಂದಿದೆ. ನನ್ನ ಇದು ಈ ಮಾರ್ಕ್ಸ್ ಏನು ಬಂದಿದೆ, ಅದು ನನ್ನ ಹಾರ್ಡ್ ವರ್ಕ್ ಜೊತೆಗೆ ಕಾಲೇಜ್ ಅವ್ರ ಹಾರ್ಡ್ ವರ್ಕ್ ಕೂಡ ಇದೆ. ಟೀಚರ್ಸ್ ಎಲ್ಲ ಫುಲ್ಲು ಸಪೋರ್ಟಿವ್ ಆಗಿ ಹೇಳ್ಕೊಡ್ತಾರೆ. ಸೊ ಮೋಟಿವೇಟ್ ಕೂಡ ಮಾಡ್ತಾರೆ. ಒಳ್ಳೆ ಪರ್ಸೆಂಟೇಜ್ ಬಂದಿರೋದಕ್ಕೆ ಕಾಲೇಜವರು ಕೂಡ ರೀಸನ್, ಮತ್ತು ನನ್ನ ಫ್ಯಾಮಿಲಿ ಮೆಂಬರ್ಸ್. ಹಾಂ, ಚೆನ್ನಾಗಿ ಇನ್ನು ಫ್ಯೂಚರಲ್ಲಿ BTech ತೊಗೋಬೇಕು ಅಂದ್ಕೊಂಡಿದ್ದೀನಿ. ಸೊ
ತುಂಬ ಖುಷಿ ಆಗ್ತಿದೆ, ಚೆನ್ನಾಗಿ ಓದಿಸಿದ್ದಾರೆ.
ನನ್ನ ಹೆಸರು ಚಿತ್ರ. ಸ್ವಾಮಿ ವಿವೇಕಾನಂದ PU ಕಾಲೇಜಲ್ಲಿ ಓದಿದ್ದೀನಿ. ನಾನು 579 ಸೆಕ್ಯೂರ್ ಮಾಡಿದ್ದೀನಿ. ನಾನೆಲ್ಲ ಟೀಚರ್ಸ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ನಮ್ಮ ಪೇರೆಂಟ್ಸ್.
ಸ್ಕೂಲ್ ಟೀಚರ್ಸ್ಗೆ, ವಿವೇಕಾನಂದ ಸ್ಕೂಲ್ಗೆ ಧನ್ಯವಾದಗಳು. ಎಲ್ಲರೂ ಅವರು ಕಷ್ಟಪಟ್ಟು ಓದಿಸಿದ್ದಾರೆ. ನಮ್ಮ ಮಕ್ಕಳು ಪ್ರತಿಫಲ ಅವರ ಶ್ರಮ ಸರ್. Thanks, ಎಲ್ರಿಗೂ ಧನ್ಯವಾದ ಅವರಿಗೆ.
ನನ್ನ ಹೆಸರು ಚೈತ್ರ. ನಾವು ಸ್ವಾಮಿ ವಿವೇಕಾನಂದ PU ಕಾಲೇಜಲ್ಲಿ ಓದಿದ್ದು. ನಾನು 581 ಸೆಕ್ಯೂರ್ ಮಾಡಿದ್ದೀನಿ. ಇದಕ್ಕೆಲ್ಲ ಕಾರಣ ನನ್ನ ಟೀಚರ್ ಸಪೋರ್ಟ್ ಮತ್ತು ನನ್ನ ಪೇರೆಂಟ್ಸ್ ಸಪೋರ್ಟ್. ಅವ್ರ ಗೈಡೆನ್ಸಿಂದನೇ ನಾನು ಇಷ್ಟು ತೆಗಿಯೋಕ್ಕಾಗಿದ್ದು. ಅವ್ರಿಗೆಲ್ಲ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಬಿಂದು ಶ್ರೀಯಾರ್. ನಾನು SVVN PU and degree ಕಾಲೇಜಲ್ಲಿ ಓದಿ ಕಾಮರ್ಸ್ ತೊಗೊಂಡು 581 ಸ್ಕೋರ್ ಮಾಡೋದಕ್ಕೆ ಕಾರಣ ಪೇರೆಂಟ್ಸು, ಟೀಚರ್ಸ್ ಸಪೋರ್ಟು. ಸೊ ನಾನು ಅವ್ರಿಗೆಲ್ಲ thanks ಹೇಳೋದಕ್ಕೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪುಷ್ಪವತಿ ಎಲ್ ಅಂತ. ಇಲ್ಲಿ ನಾನು SVVN ಕಾಲೇಜಲ್ಲಿ ಕಾಮರ್ಸ್ ಓದ್ತಾ ಇದ್ದೀನಿ. 570 ಸ್ಕೋರ್ಸ್ ಸೆಕ್ಯೂರ್ ಮಾಡಿದ್ದೀನಿ. ನಂಗೆ ತುಂಬ ಖುಷಿ ಆಗ್ತಾಯಿದೆ. ನಮ್ಮ ಅಪ್ಪ ಅಮ್ಮಗೆ ಗ್ರೇಟ್ ಫೀಲ್ ಆಗ್ತಾಯಿದೆ ಅಂತ ಅಂದ್ಕೋತೀನಿ. ಇದೆಲ್ಲ ಕಾರಣ ನಮ್ಮ ಟೀಚರ್ಸು ನೈಟ್ ಕ್ಲಾಸಸ್ಸಿಂದ ಎಲ್ಲ ನಮಗೆ ಸಪೋರ್ಟ್ ಮಾಡಿ ಏನೇನು ಬೇಕೋ ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ದಾರೆ. ಸೊ ಅದಕ್ಕೆ ನಾನು ಇಷ್ಟು ತೆಗ್ದಿದ್ದ ಕಾರಣ ನಮ್ಮ ಟೀಚರ್ಸೇ ಅಂತ ಅನ್ಕೋತೀನಿ, ಪ್ಲಸ್ ಪ್ಯಾರೆಂಟ್ಸ್ ಸಪೋರ್ಟ್.
ವಸು ಪ್ರಣೀತಾ ಅಂತ. ನಾನು 576 ಅಂಕಗಳನ್ನು ಪಡೆದು 96%ನ್ನು ಪಡೆದಿದ್ದೇನೆ. ನಿಜವಾಗ್ಲೂ ತುಂಬ ಹೆಮ್ಮೆ ಆಗ್ತಿದೆ. ನಿನ್ನೆ ನಮ್ಮ ಪೇರೆಂಟ್ಸ್ ಮುಖದಲ್ಲಿ ಆದ ಖುಷಿ ನೋಡಿಬಿಟ್ಟು ನನಗೂ ತುಂಬ ಖುಷಿ ಆಯಿತು. ಇನ್ನು SVVN ಬಗ್ಗೆ ಮಾತಾಡೋಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಟೀಚ್ ಮಾಡ್ತಾರೆ. ಪ್ರತಾಪ್ ಸರ್, ಸ್ವಾತಿ ಮ್ಯಾಮ್ ಆಗಲಿ, ಏನೇ ಒಂದು ಡೌಟ್ ಇದ್ದರೂ ಇಮಿಡಿಯೇಟಾಗಿ ಕ್ಲಾರಿಫೈ ಮಾಡ್ತಾರೆ. ನಮಗೇನೋ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಇಮಿಡಿಯೇಟಾಗಿ ಸೊಲ್ಯೂಷನ್ ಕೊಡ್ತಾರೆ. ಅವ್ರ ಅಡ್ಮಿನಿಸ್ಟ್ರೇಷನ್ ಅನ್ನೋದು ನಿಜ ತುಂಬ ಚೆನ್ನಾಗಿದೆ. ಈ ಕಾಲೇಜಲ್ಲಿ ಓದ್ತಿರೋದು ಒಂದು ನಮಗೆ ತುಂಬ ಖುಷಿ ಆಗ್ತಿದೆ. ಓದಿದ್ದಕ್ಕೂ ಸಾರ್ಥಕತೆ ಆಯಿತು ಅಂತ ನಿನ್ನೆ ರಿಸಲ್ಟ್ ಬಂದಿದ ತಕ್ಷಣ ಅನಿಸ್ತು. ಮನೇಲಿ ತುಂಬ ಖುಷಿಯಾಗಿದ್ದಾರೆ. ಇದೆಲ್ಲ ನೋಡಿಬಿಟ್ಟು ತುಂಬ ಹೆಮ್ಮೆ ಆಗ್ತಿದೆ. ಮುಂದೆ ಬರೋ KCET ಎಕ್ಸಾಮಲ್ಲೂ ಕೂಡ ಇವರೆಲ್ಲ ಒಂದು ಒಳ್ಳೆ ಸಪೋರ್ಟ್ ಮಾಡಿ ನಮ್ಗೆ ಒಳ್ಳೆ ಅಂಕಗಳನ್ನ ಪಡೆಯೋ ಒಂದು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ನಮ್ಮ ಕಾಲೇಜ್ ಬಗ್ಗೆ ಹೇಳೋವಂಥದ್ದೇನಿಲ್ಲ, ತುಂಬ ಒಳ್ಳೆ ಕಾಲೇಜು. ಮುಂದೆ ಬರೋರಿಗೆಲ್ಲ ತುಂಬ ಪಕ್ಕಾ ಹೇಳ್ತೀನಿ, ಒಳ್ಳೆ ರಿಸಲ್ಟ್ಸ್ ಕೊಡಿಸ್ತಾರೆ. ನಮ್ಮ ಹಾರ್ಡ್ ವರ್ಕ್ ಒಂದೇ ಅಲ್ಲ, ಇವರೆಲ್ಲ ಹಾರ್ಡ್ ವರ್ಕ್ ಮಾಡಿಸಿ ಮಾಡಿಸಿನೇ ನಾವು ಇಷ್ಟೊಳ್ಳೆ ರಿಸಲ್ಟ್ ತೆಗೆದಿರೋದು. Thank you so much ನಮ್ಮೆಲ್ಲ ಟೀಚರ್ಸ್ಗೂ. ಇನ್ನೇನು ಇಲ್ಲ, ಖುಷಿ ಆಗ್ತಿದೆ.
ನೆಕ್ಸ್ಟು ಡಿಗ್ರಿ ಕಾಲೇಜ್ಗೆ ಸ್ವಾಮಿ ವಿವೇಕಾನಂದಲ್ಲೇ ನಮ್ಮ ಮುಂದಿನ ಮಕ್ಕಳ ಭವಿಷ್ಯ ಇಲ್ಲೇ ಓದಿ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಲಿ ಅಂತ ನಾವು ಇದು ಮಾಡ್ಕೊತೇವೆ ಸರ್. ಕಾಲೇಜಲ್ಲಿ ಎಲ್ಲರೂ ಓದಲಿ, ನೆಕ್ಸ್ಟ್ ಫ್ಯೂಚರು ಚೆನ್ನಾಗಿರುತ್ತೆ ಅಂತ ಇದು ಮಾಡ್ತೀವಿ.
ತುಂಬ ಚೆನ್ನಾಗಿದೆ ಕಾಲೇಜು. ತುಂಬ ಎಲ್ಲ ಒಳ್ಳೆ ಇದು ಕೊಟ್ಟು ಚೆನ್ನಾಗಿ ಇದು ಮಾಡಿದ್ದಾರೆ. ನಮ್ಮ ಮಗನಿಗೆ ಒಳ್ಳೆ ಮಾರ್ಕ್ಸ್ ಬರೋಂಗೆ ಮಾಡಿದ್ದಾರೆ. Thank you.
ಹಾಂ, ಮಂಜುನಾಥ್. ಚೆನ್ನಾಗಿದೆ, ಎಲ್ಲ ಎಜುಕೇಷನ್ ಚೆನ್ನಾಗಿದೆ. ನಾರ್ಮಲಾಗಿ ಓದ್ತಾ ಇದ್ದಾನೆ, ಏನು ತೊಂದರೆ ಇಲ್ಲ. ಡೈಲಿ ನೈಟಲ್ಲಿ ಒಂದು 11 ಓ ಕ್ಲಾಕ್ ಅಂತ ಓದ್ತಾ ಇದ್ದೆ.
ಒಳ್ಳೆ ಸ್ಟಾಫ್ ಇದೆ, ಒಳ್ಳೆ ಕೋಚಿಂಗ್ ಇದೆ, ಮಕ್ಕಳಿಗೆ ಒಳ್ಳೆ ಫ್ಯೂಚರ್ ಇದೆ. ನಾವು ಗೆಸ್ ಮಾಡಿದ್ಕಿಂತಲೂ ತುಂಬಾ ಒಳ್ಳೆ ಕಾಲೇಜಿದು. ಯಾರೇ ಆಗಲಿ ಪೇರೆಂಟ್ಸ್ ನೋಡ್ತಾ ಇರೋರು ದಯವಿಟ್ಟು ಈ ಕಾಲೇಜಿಗೆ ಸೇರಿಸಿ. ತುಂಬ ತುಂಬ ಚೆನ್ನಾಗಿ ಕೋಚಿಂಗ್ ಇದೆ. ಮಾಸ್ಟರ್ಸು ಅಷ್ಟೇ ಒಳ್ಳೆ ಬಿಹೇವಿಯರ್ ಇದೆ, ಒಳ್ಳೆ ಇದು ನಮ್ಮನ್ನೇ ಮಕ್ಳ ಥರ ನೋಡ್ಕೊಳ್ತಾರೆ ನಮ್ಮ ಸ್ಟೂಡೆಂಟ್ಸ್ನೆಲ್ಲರೂ. ತುಂಬ ಒಳ್ಳೆ ಕಾಲೇಜು. ನನ್ನ ಮಕ್ಳಿಗೂ ಇಲ್ಲೇ ಸೇರಿಸ್ಬೇಕು ಅಂತ ಆಸೆ ಇದ್ಬಿದ್ದು ಇಲ್ಲೇ ಸೇರಿಸಿದ್ದೀನಿ. ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ, ಒಳ್ಳೆ ಪರ್ಸೆಂಟೇಜ್ ಕೊಟ್ಟಿದ್ದಾರೆ, ಮಕ್ಳಿಗೆ ಒಳ್ಳೆ ಫ್ಯೂಚರ್ಗೆ ಒಳ್ಳೆ ಕೋಚಿಂಗ್ ಕೊಟ್ಟಿದ್ದಾರೆ, ಒಳ್ಳೆ ಫೌಂಡೇಶನ್ ಹಾಕ್ಕೊಟ್ಟಿದ್ದಾರೆ. ಆದ್ದರಿಂದ ಯಾರೇ ಆಗಲಿ ಇಲ್ಲೇ ಸೇರಿಸಿ ಅಂತ ನಾನು ಕೇಳ್ಕೊಳ್ತೀನಿ.
ತುಂಬ ಒಳ್ಳೆ ಕಾಲೇಜು. ನಾನು ಸ್ಟಾರ್ಟಿಂಗ್ ಇದ್ರು ಏನು ತುಂಬ ಸ್ಟ್ರಿಕ್ಟ್ ಕಾಲೇಜು ಅಂತ ಸೇರೋಕ್ಕೆ ಇಷ್ಟಪಡ್ತಾ ಇರಲಿಲ್ಲ. ಏನು ರಜಾಗಳಿರ್ತಾ ಇರಲಿಲ್ಲ, ಏನೂ ಇರ್ತಾ ಇರಲಿಲ್ಲ. ಆದರೆ ಕಾಲೇಜ್ ಸೇರಿದಾದಮೇಲೆ ಟೀಚರ್ಸ್ ಎಲ್ಲ ಜೊತೆಗಿರೋದು ನೋಡಿ, ಟೀಚರ್ಸ್ ಎಲ್ಲ ಹೇಳ್ಕೊಡೋದು ನೋಡಿ, ಟೀಚರ್ಸ್ ಫ್ರೆಂಡ್ಲಿ ಆಗಿರೋದು ನೋಡಿ ಸಖತ್ ಖುಷಿ ಆಗುತ್ತೆ. ತುಂಬ ಮೆಮೊರೀಸ್ ಕ್ರಿಯೇಟ್ ಮಾಡಿದ್ದೀನಿ, ಸಖತ್ ಕಲ್ತಿದ್ದೀನಿ, ತುಂಬ ಚೇಂಜ್ ಆಗಿದ್ದೀನಿ. ನಾನು ತುಂಬ ಪೊರ್ಕಿ ಥರ ಎಲ್ಲ ಇರ್ತಾಯಿದ್ದೆ ಮೊದಲು, ಸಖತ್ ಚೇಂಜ್ ಆಗಿದ್ದೀನಿ.
ನಿನ್ನೆ ಸೆಕೆಂಡ್ ಇಯರ್ PUC results ಬಂದಿದೆ. ತುಂಬ ಖುಷಿಕರವಾದಂಥ ವಿಚಾರ. ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ ಒಳ್ಳೆಯ ಅಂಕ ಬಂದಿರೋದು ನಮಗೆ ತುಂಬ ಖುಷಿ ಇದೆ. ಸೊ ಟೀಚರ್ಸು ಎಲ್ಲ ಎಫರ್ಟ್ ಹಾಕಿ ರೆಡಿ ಮಾಡಿಸಿದ್ರು, ಪೇರೆಂಟ್ಸಿನ ಸಹಕಾರ ಇದೆ, ಸ್ಟೂಡೆಂಟ್ಸು ಕೂಡ ಅದೇ ರೀತಿ ರೆಗ್ಯುಲರಾಗಿ ಬರ್ತಾಯಿದ್ರು, ಪಾಠ ಪ್ರವಚನಗಳನ್ನು ತುಂಬ ನೀಟಾಗಿ ಕೇಳಿಸ್ಕೊಡ್ತಾಯಿದ್ರು. ಇದರಿಂದಾಗಿ ನಮಗೆ ಇವತ್ತು ಒಳ್ಳೆ ರಿಸಲ್ಟ್ ಬಂದಿದೆ ಅಂದರೆ ತಪ್ಪಾಗಲಾರ್ದು. 563 ಜನ ವಿದ್ಯಾರ್ಥಿಗಳು ಬರೆದಿದ್ದರು, ಸೈನ್ಸ್ ಮತ್ತು ಕಾಮರ್ಸ್ ಎರಡೂ ಸೇರಿ. ಟೋಟಲ್ಲಾಗಿ 99.56 ಪಾಸ್ ಪರ್ಸೆಂಟೇಜ್ ಇದೆ. ಹಾಗೆಯೇ 222ಕ್ಕಿಂತಲೂ ಜಾಸ್ತಿ ವಿದ್ಯಾರ್ಥಿಗಳಿಗೆ ಡಿಸ್ಟಿಂಕ್ಷನ್ಸ್ ಬಂದಿದೆ. ಆಮೇಲೆ 300ಕ್ಕಿಂತಲೂ ಅಧಿಕ ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿರುವಂಥದ್ದು ನಮಗೆಲ್ಲರಿಗೂ ಖುಷಿ ಕೊಡೋಂಥ ವಿಚಾರ ಆಗಿದೆ. ಈಗ ನಾವು ವಿಭಾಗ ವೈಸ್ ನಾವು ನೋಡಿದರೆ ಸೈನ್ಸ್ನಲ್ಲಿ ಯಶಸ್ವಿನಿ ಎನ್ ಅಂತ ಒಂದು ಸ್ಟೂಡೆಂಟು 584 ಔಟ್ ಆಫ್ 600 ತೆಗೆದುಬಿಟ್ಟು ಒಳ್ಳೆಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ, ಕಾಲೇಜಿಗೆ ಪ್ರಥಮ ಸ್ಥಾನ ಪಡ್ಕೊಂಡಿದ್ದಾರೆ. ಅದೇ ರೀತಿ ವಾಣಿಜ್ಯ ವಿಭಾಗದಲ್ಲಿ ಮಂಜುನಾಥ್ TG ಎನ್ನುವಂಥ ವಿದ್ಯಾರ್ಥಿ 600ಕ್ಕೆ 588 ಅಂಕಗಳನ್ನು ಪಡ್ಕೊಂಡು ರಾಜ್ಯಕ್ಕೆ 12ನೇ ಸ್ಥಾನ ಮತ್ತು ಕಾಲೇಜಿಗೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಸೊ ಹೀಗೆ ತುಂಬ ಜನ ವಿದ್ಯಾರ್ಥಿಗಳು 90ಕ್ಕಿಂತಲೂ ಅಧಿಕವಾದಂಥ ಪರ್ಸೆಂಟೇಜನ್ನು ಸ್ಕೋರ್ ಮಾಡಿದ್ದಾರೆ. ಇದರ ಹಿಂದೆ ನಾವು ಹೇಗೆ ಅಂದರೆ ನಮ್ಮ ಹುಡುಗರನ್ನು ನಾವು ಇಲ್ಲಿ ಚೆನ್ನಾಗಿ ತಯಾರಿ ಮಾಡ್ತೀವಿ. ಸೊ ಒಂದ್ಸರಿ ನಮ್ಮಲ್ಲಿ ಸ್ಟಡಿ ಹಾಲಿಡೇಸ್ ಹೇಳುವಂಥ ಒಂದು ಕಾನ್ಸೆಪ್ಟ್ ಇಲ್ಲ, ಸ್ಟಡಿ ಅವರ್ಸ್ ಅಂತ ಇದೆ. ವಿದ್ಯಾರ್ಥಿಗಳು ಕಾಲೇಜಿಗೆ ಬರ್ತಾರೆ. ಸೊ ಇಲ್ಲಿ ಬಂದಾದಮೇಲೆ ಅವರನ್ನು ಕೂರಿಸ್ಕೊಂಡು ಇಲ್ಲೇ ಓದಿಸ್ತೀವಿ.
ಸೊ ಸಿಲೆಬಸ್ಸನ್ನೆಲ್ಲ ಡಿವೈಡ್ ಮಾಡಿ ತುಂಬ ಎಕ್ಸಾಮ್ಸ್ಗಳನ್ನು ಮಾಡ್ತೀವಿ. ಬ್ಯಾಕ್ ಟು ಬ್ಯಾಕ್ ಸೈಕಲ್ ಟೆಸ್ಟ್ಗಳಿರುತ್ತೆ. ಸೊ 4-5 ಸೈಕಲ್ ಟೆಸ್ಟ್ಗಳು, ಪ್ರಿಪ್ರೇಟರಿ ಎಕ್ಸಾಮ್ಸ್ಗಳು, ಮಿಡ್ ಟರ್ಮ್ ಎಕ್ಸಾಮ್ಸ್ಗಳು, ಹೀಗೆ ಎಲ್ಲವನ್ನು ಮಾಡಿ ಸ್ಟೂಡೆಂಟ್ಸನ್ನು ನಾವು ತಯಾರಿ ಮಾಡ್ತೀವಿ. ಅವರ ಇಲ್ಲಿ ಬಂದಿರುವಂಥ ವಿದ್ಯಾರ್ಥಿಗಳು ತುಂಬ ಖುಷಿಯಾಗಿ ಹೋಗ್ತಾರೆ ಸೆಕೆಂಡ್ ಇಯರ್ PUC ಆದಮೇಲೆ. ಯಾಕಂದರೆ ಅವರ ಪರ್ಸೆಂಟೇಜನ್ನು ನೀವು ನೋಡಿದ್ರೆ 10th ಪರ್ಸೆಂಟೇಜಿಗೆ ಕಂಪೇರ್ ಮಾಡಿ ಸೆಕೆಂಡ್ PUCಗೆ ನೋಡಿದಾಗ ಸಾಕಷ್ಟು ಇಂಪ್ರೂವ್ಮೆಂಟ್ ಅವರಲ್ಲಿ ಇರುತ್ತೆ. ಸೊ ಆ ರೀತಿಯನ್ನು ನಾವು ಅವ್ರನ್ನ ತಯಾರಿ ಮಾಡ್ತಾ ಇದ್ದೀವಿ. ಸೊ ಅಷ್ಟೇ ಕ್ವಾಲಿಫೈಡ್ ಆಗಿರುವಂತಹ ಕಮಿಟೆಡ್, ಡೆಡಿಕೇಟೆಡ್ ಫ್ಯಾಕಲ್ಟಿ ಮೆಂಬರ್ಸು ನಮ್ಮಲ್ಲಿ ಇರೋದರಿಂದ ಸೊ ಎಂಥ ವಿದ್ಯಾರ್ಥಿಗಳನ್ನು ಕೂಡ ಒಂದು ಒಳ್ಳೆಯ ಅಂಕವನ್ನು ತೆಗೆಸೋದಕ್ಕೆ ನಾವು ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ಪೇರೆಂಟ್ಸ್ ಕೂಡ ಸಹಕಾರ ನೀಡ್ತಾ ಇದ್ದಾರೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.